ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ಸ್ನೇಹ. ನಾನು ಇವತ್ತು ಅಗಸೆ ಬೀಜದ ಚಟ್ನಿ ಪುಡಿನ ಯಾವ ಥರ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನಾನಿಲ್ಲಿ ಅರ್ಧ ಕೆ ಜಿಯಷ್ಟು ಅಗಸೆ ಬೀಜನ ಹುರ್ಕೊಳ್ತಾ ಇದ್ದೀನಿ. ಸ್ವಲ್ಪ ಬಿಸಿ ಆದರೆ ಸಾಕು, ಅದರಲ್ಲಿರೋ ತೇವಾಂಶ ಎಲ್ಲ ಹೋಗಬೇಕು. ಆ್ಯಕ್ಚುಲಿ ಅಗಸೆ ಬೀಜ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಇದು ದೇಹದಲ್ಲಿರೋ ಕೊಲೆಸ್ಟ್ರಾಲ್ನ ಕಡಿಮೆ ಮಾಡುತ್ತೆ ಮತ್ತು ಬಿ ಪಿನ ಕಂಟ್ರೋಲಲ್ಲಿಡುತ್ತೆ. ಸೊ ಇದನ್ನು ಚಟ್ನಿ ಪುಡಿ ಮಾಡಿಕೊಂಡು ನೀವು ಇಡ್ಲಿನಲ್ಲಿ, ದೋಸೆನಲ್ಲಿ ಅಥವಾ ತಿಂಡಿನಲ್ಲಿ, ನೀವು ಚಪಾತಿ ಜೊತೆನೂ ತಿನ್ಬೋದು. ಸೊ ಇದಕ್ಕೆ ಒಂದು ಸ್ವಲ್ಪ ಉಪ್ಪನ್ನು ಹಾಕಿ ಮತ್ತು ಖಾರದ ಪುಡಿನ ಹಾಕಿ, ಅಚ್ಚ ಖಾರದ ಪುಡಿ. ನಿಮ್ಮ ಹತ್ರ ಅಚ್ಚ ಖಾರದ ಪುಡಿ ಇಲ್ಲ ಅಂತಂದರೆ ನೀವು ಬ್ಯಾಡಗಿ ಮೆಣಸಿನ್ಕಾಯಿನ ಯೂಸ್ ಮಾಡ್ಕೋಬೋದು. ಸೊ ಎರಡೂ ಒಂದೇ ಅಲ್ವಾ, ಅದು ಇದ್ದರೆ ಅದನ್ನು ಹಾಕ್ಕೊಳ್ಳಿ, ಇಲ್ಲ ಅಂದರೆ ಖಾರದ ಪುಡಿನ ಹಾಕ್ಕೊಳ್ಳಿ. ಖಾರದ ಪುಡಿ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ, ಆಮೇಲೆ ಕಡಿಮೆ ಆಗೋ ಚಾನ್ಸಸ್ ಇರುತ್ತೆ. ಸೊ ಇದಾದಮೇಲೆ ಇದನ್ನಿಷ್ಟೇ ನೀವು ಮಿಕ್ಸಿ ಮಾಡಿಕೊಂಡು ರೆಡಿ ಮಾಡ್ಕೋಬೇಕು. ಈ ಥರ ಎಲ್ಲನೂ ಚೆನ್ನಾಗಿ ಕಲಸಿ ಎರಡು ರೌಂಡ್ ಮಿಕ್ಸಿಗೆ ಹಾಕ್ಕೊಳ್ಳಿ. ಪೌಡರ್ ರೆಡಿ ಆಯಿತು. ನಾನಿವಾಗ ಇದನ್ನು ಸ್ವಲ್ಪ ಜರಡಿಗೆ ಹಾಕ್ಕೊಂಡು ಸೋಸ್ಕೊಳ್ತಾ ಇದ್ದೀನಿ. ಕೆಲವೊಬ್ಬರು ಈ ಥರ ಸೋಸ್ಕೊಳ್ಳಲ್ಲ, ಯಾಕಂದರೆ ಸಣ್ಣ ಪುಟ್ಟ ಪೀಸಸ್ ಇರುತ್ತೆ ಅಂತ ಹಾಗೆ ಯೂಸ್ ಮಾಡ್ತಾರೆ. ಬಟ್ ನಾನು ಇದನ್ನು ಚೆನ್ನಾಗಿ ಸೋಸ್ಕೊತೀನಿ. ಸೊ ತುಂಬ ಸ್ಮೂತಾಗಿ ಬರುತ್ತೆ ಚಟ್ನಿ ಪುಡಿ, ಅದಕ್ಕೋಸ್ಕರನೇ. ನೀವು ಟ್ರೈ ಮಾಡ್ತೀರಾ ಅಂದರೆ ಇದೇ ಥರ ಫಾಲೋ ಮಾಡಿ, ಚೆನ್ನಾಗಿರುತ್ತೆ. ನೀವು ಈ ಥರ ಎವ್ರಿ ಟೈಮ್ ಸೋಸ್ಕೊಂಡಾಗ್ಲೂ ಕೊನೆಯಲ್ಲಿ ಉಳ್ಕೊಳ್ಳುತ್ತಲ್ಲ, ಅದನ್ನು ಒಂದು ಪ್ಲೇಟಲ್ಲಿ ಹಾಕಿಡಿ. ಮತ್ತು ಕೊನೆಯಲ್ಲಿ ಎಲ್ಲನೂ ಸೇರಿಸಿ ಇನ್ನೊಂದು ರೌಂಡ್ ಮಿಕ್ಸಿ ಮಾಡಿ. ಆವಾಗ ನೀವು ಬೆಳ್ಳುಳ್ಳಿನ ಹಾಕಿ, ಬೆಳ್ಳುಳ್ಳಿ ಇದಕ್ಕೆ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ನಾನಿಲ್ಲಿ ಬೆಳ್ಳುಳ್ಳಿ ಹಾಕಿರೋ ವಿಡಿಯೋ ಕವರ್ ಆಗಿಲ್ಲ, ಅದಕ್ಕೋಸ್ಕರ ಸಾರಿ. ಬಟ್ ನೀವು ಬೆಳ್ಳುಳ್ಳಿನ ಆ್ಯಡ್ ಮಾಡಲೇಬೇಕು, ತುಂಬ ಚೆನ್ನಾಗಿ ಬರುತ್ತೆ ಟೇಸ್ಟು. ಕೊನೆಗೆ ಎಲ್ಲನೂ ಸೇರಿಸಿ ಈ ಥರ ಬ್ಲೆಂಡ್ ಮಾಡಿ. ಕೊನೆಯಲ್ಲಿ ಬೆಳ್ಳುಳ್ಳಿ ಹಾಕಿರ್ತೀವಲ್ಲ, ಅದು ರಸ ಬಿಟ್ಟು ಸೊ ಉಂಡೆ ಉಂಡೆ ಥರ ಆಗಿರುತ್ತೆ ಇದು. ಅದರ ಸಲುವಾಗಿ ಚೆನ್ನಾಗಿ ಕಲಸ್ಕೊಂಡು ಬ್ಲೆಂಡ್ ಮಾಡಿ ಒಂದು ಡಬ್ಬದಲ್ಲಿ ಹಾಕಿ ಮುಚ್ಚಿಟ್ಬಿಡಿ. ಸೊ ಈ ಅಗಸೆ ಬೀಜದ ಚಟ್ನಿ ಪುಡಿನ ನೀವು ಟ್ರೈ ಮಾಡಿ, ಖಂಡಿತವಾಗ್ಲೂ ಇಷ್ಟಪಡ್ತೀರಾ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತು ನೆಕ್ಸ್ಟ್ ವಿಡಿಯೋಗಾಗಿ ಕಾಯ್ತಾ ಇರಿ. ಎಲ್ಲರಿಗೂ thank you.